ಮಾತನ್ನು ಹೇಳಿದೆ ಸರ್.
ಈಗ ನಿನ್ನೆನೆ ಮಾಧ್ಯಮ ಸ್ನೇಹಿತರು ಕೇಳಿದ್ದಾರೆ, ದೇಶಪಾಂಡೆ ಅವರು ಹಿರಿಯವರು, ನಮ್ಮ ಪಕ್ಷದ ಮುಖಂಡರು ಅವರು, 7-8 ಬಾರಿನೋ 9 ಬಾರಿನೋ MLA ಆಗಿದ್ದಾರೆ ಅವರು. ಅವರು ಆಸೆ ಇಟ್ಕೊಂಡಿದ್ದಾರೆ ಮುಖ್ಯಮಂತ್ರಿ ಆಗಬೇಕಂತ. ತಪ್ಪೇನಿದೆ? ತಪ್ಪೇನಿದೆ? ಆಸೆ ಇಟ್ಕೊಳ್ಳೋದು ತಪ್ಪೇನಿದೆ?
ಅಲ್ಲ ನಿಲ್ಬಿಡಿ
ಈಗ ನನಗೂ ಆಸೆ ಇದೆ, ನಿಮಗೂ ಆಸೆ ಇರಲ್ವಾ? ನೀವು ಮುಖ್ಯಮಂತ್ರಿ ಆಗ್ತೀನಿ ಅಂದ್ರೆ ಯಾರು ಆಸೆ? ಕೋನರೆಡ್ಡಿ ಸಾಹೇಬ್ರಿಗೆ ಆಸೆ ಇರಲ್ವಾ?
ಕ್ಯಾಮ್ರಾ
ಎಲ್ಲರಿಗೂ ಮುಖ್ಯಮಂತ್ರಿ ಆಗಬೇಕಂತ ಆಸೆ ಇದೆ. ಅವರ ಅಭಿಪ್ರಾಯ ಅವ್ರು ಹೇಳಿದ್ದಾರೆ.
ಅಲ್ಲ, ಕುರ್ಚಿ ಖಾಲಿ
ನಿಮಗೂ ಆಸೆ ಇದೆ ಅಂತ
ಸರ್. ಈ
ಆಗಲ್ರಿ ನೀವು ಅಂತ.
ಹೇಳಿದ್ರೆ ನಿಮ್ಮ
ಪ್ರಾಸಿಕ್ಯೂಷನ್
ಎಲ್ಲರಿಗೂ ಆಸೆ ಇರ್ತದೆ.
ಅಭಿಪ್ರಾಯ ಏನು?
ಈಗ ಮುಖ್ಯಮಂತ್ರಿ ಯಾರಿಗ ಆಸೆ ಇರಲ್ಲ?
ನಿಮಗೂ ಆಸೆ ಇದೆ ಅಂದಂಗೆ ಸರ್.
ಇಲ್ಲ, ಮುಖ್ಯಮಂತ್ರಿಗೆ ಯಾರಿಗ ಆಸೆ ಇರಲ್ಲ ಹೇಳಿ? ಅಂದರೆ ನಮ್ಮಲ್ಲಿ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ ಸದ್ಯಕ್ಕೆ.
ಅದು ಖಾಲಿ ಇಲ್ಲ ಅಂದ್ರೆ ಯಾಕೆ ಪದೇ ಪದೇ ಹೇಳ್ತಾರೆ ಸರ್
ಸರ್,
ಒಂದ್ ಕಡೆ
ಈ ಥರ ಎಲ್ಲ ಅಂತೇಳಿ?
ಅಲ್ಪಸಂಖ್ಯಾತರಲ್ಲಿ ಸರ್,
ಈಗ
ಜಾರಕಿಹೊಳಿ ಅವರು, ಒಂದ್ ಕಡೆ ದೇಶಪಾಂಡೆ ಅವರು
ಅಲ್ಪಸಂಖ್ಯಾತರು ಬಹಳ
ಬ್ರದರ್, ಅವ್ರ ಅಭಿಪ್ರಾಯ ಅವ್ರು ಹೇಳ್ತಾರೆ, ಅವ್ರ ಅಭಿಪ್ರಾಯ ಹೇಳಿದರೆ ತಪ್ಪೇನಿಲ್ಲ.
ಖಾಲಿ ಇಲ್ಲ ಅಂದ್ರೆ ಅದ್ರ ಮಾತನ್ನ ಮಾತಾಡೋ ಪ್ರಸ್ತಾಪನೆ ಬರಲ್ಲ ಸರ್, ಏನು ಅವಶ್ಯಕತೆ ಇರುತ್ತೆ?
ಏನಾಗಿದೆ? ಆಸೆ ಇರ್ತದಿಲ್ಲ ಅವ್ರಿಗೆ. ಈಗ
ಅದು ಈ ಕೇಸ್ ಇದೆಯಲ್ಲ ಇವಾಗ ಏನಾದರೂ ಅದು ಏನಾದರೂ ಪ್ರಾಸಿಕ್ಯೂಷನ್ ಅಂತ ಏನಾದರೂ
ಪ್ರಾಸಿಕ್ಯೂಷನ್ ಬರ್ತಾ ತಕ್ಷಣನೇ ಬಹಳಷ್ಟು ಜನ
Siddaramaiah ಗೆ ಈ ಕೇಸಲ್ಲಿ ಏನೇನು ಆಗಲ್ಲ. ಮೊನ್ನೆ ನೋಡಿರ್ಬೋದು ನೀವು, ಹೋದ ಶನಿವಾರ ಕೇಸಲ್ಲಿ ವಿಚಾರಣೆಯಲ್ಲಿ ನಾನೆಲ್ಲ ಲೈವ್ ನೋಡ್ತಾ ಇದ್ದೆ ನಾನು. ಜಡ್ಜ್ ನೇರವಾಗಿ ಕೇಳಿದ್ರು, ಆ ವಾದ ರಾಜ್ಪಾಲರು ವಕೀಲರು ವಾದ ಮಾಡುವಾಗ ರಾಜ್ಪಾಲರು ಜಡ್ಜ್ ಅವರು ನೇರವಾಗಿ ಕೇಳಿದ್ರು.
ಮಾತನ್ನ ಹೇಳಿದೆ ಸರ್.
ಈಗ ನಿನ್ನೆನೆ ಮಾಧ್ಯಮ ಸ್ನೇಹಿತರು ಕೇಳಿದ್ದಾರೆ, ದೇಶಪಾಂಡೆ ಅವರು ಹಿರಿಯವರು, ನಮ್ಮ ಪಕ್ಷದ ಮುಖಂಡರು ಅವರು, 7-8 ಬಾರಿನೋ 9 ಬಾರಿನೋ MLA ಆಗಿದ್ದಾರೆ ಅವರು. ಅವರು ಆಸೆ ಇಟ್ಕೊಂಡಿದ್ದಾರೆ ಮುಖ್ಯಮಂತ್ರಿ ಆಗಬೇಕಂತ. ತಪ್ಪೇನಿದೆ? ತಪ್ಪೇನಿದೆ? ಆಸೆ ಇಟ್ಕೊಳ್ಳೋದು ತಪ್ಪೇನಿದೆ?
ಅಲ್ಲ ನಿಲ್ಬಿಡಿ
ಈಗ ನನಗೂ ಆಸೆ ಇದೆ, ನಿಮಗೂ ಆಸೆ ಇರಲ್ವಾ? ನೀವು ಮುಖ್ಯಮಂತ್ರಿ ಆಗ್ತೀನಿ ಅಂದ್ರೆ ಯಾರು ಆಸೆ? ಕೋನರೆಡ್ಡಿ ಸಾಹೇಬ್ರಿಗೆ ಆಸೆ ಇರಲ್ವಾ?
ಕ್ಯಾಮ್ರಾ
ಎಲ್ಲರಿಗೂ ಮುಖ್ಯಮಂತ್ರಿ ಆಗಬೇಕಂತ ಆಸೆ ಇದೆ. ಅವರ ಅಭಿಪ್ರಾಯ ಅವ್ರು ಹೇಳಿದ್ದಾರೆ.
ಅಲ್ಲ, ಕುರ್ಚಿ ಖಾಲಿ
ನಿಮಗೂ ಆಸೆ ಇದೆ ಅಂತ
ಸರ್. ಈ
ಆಗಲ್ರಿ ನೀವು ಅಂತ.
ಹೇಳಿದ್ರೆ ನಿಮ್ಮ
ಪ್ರಾಸಿಕ್ಯೂಷನ್
ಎಲ್ಲರಿಗೂ ಆಸೆ ಇರ್ತದೆ.
ಅಭಿಪ್ರಾಯ ಏನು?
ಈಗ ಮುಖ್ಯಮಂತ್ರಿ ಯಾರಿಗ ಆಸೆ ಇರಲ್ಲ?
ನಿಮಗೂ ಆಸೆ ಇದೆ ಅಂದಂಗೆ ಸರ್.
ಇಲ್ಲ, ಮುಖ್ಯಮಂತ್ರಿಗೆ ಯಾರಿಗ ಆಸೆ ಇರಲ್ಲ ಹೇಳಿ? ಅಂದರೆ ನಮ್ಮಲ್ಲಿ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ ಸದ್ಯಕ್ಕೆ.
ಅದು ಖಾಲಿ ಇಲ್ಲ ಅಂದ್ರೆ ಯಾಕೆ ಪದೇ ಪದೇ ಹೇಳ್ತಾರೆ ಸರ್
ಸರ್,
ಒಂದ್ ಕಡೆ
ಈ ಥರ ಎಲ್ಲ ಅಂತೇಳಿ?
ಅಲ್ಪಸಂಖ್ಯಾತರಲ್ಲಿ ಸರ್,
ಈಗ
ಜಾರಕಿಹೊಳಿ ಅವರು, ಒಂದ್ ಕಡೆ ದೇಶಪಾಂಡೆ ಅವರು.
ಅಲ್ಪಸಂಖ್ಯಾತರು ಬಹಳ
ಬ್ರದರ್, ಅವ್ರ ಅಭಿಪ್ರಾಯ ಅವ್ರು ಹೇಳ್ತಾರೆ, ಅವ್ರ ಅಭಿಪ್ರಾಯ ಹೇಳಿದರೆ ತಪ್ಪೇನಿಲ್ಲ.
ಖಾಲಿ ಇಲ್ಲ ಅಂದ್ರೆ ಅದ್ರ ಮಾತನ್ನ ಮಾತಾಡೋ ಪ್ರಸ್ತಾಪನೆ ಬರಲ್ಲ ಸರ್, ಏನು ಅವಶ್ಯಕತೆ ಇರುತ್ತೆ?
ಏನಾಗಿದೆ? ಆಸೆ ಇರ್ತದಿಲ್ಲ ಅವ್ರಿಗೆ. ಈಗ
ಅದು ಈ ಕೇಸ್ ಇದೆಯಲ್ಲ ಇವಾಗ ಏನಾದರೂ ಅದು ಏನಾದರೂ ಪ್ರಾಸಿಕ್ಯೂಷನ್ ಅಂತ ಏನಾದರೂ.
ಪ್ರಾಸಿಕ್ಯೂಷನ್ ಬರ್ತಾ ತಕ್ಷಣನೇ ಬಹಳಷ್ಟು ಜನ.
Siddaramaiah ಗೆ ಈ ಕೇಸಲ್ಲಿ ಏನೇನು ಆಗಲ್ಲ. ಮೊನ್ನೆ ನೋಡಿರ್ಬೋದು ನೀವು, ಹೋದ ಶನಿವಾರ ಕೇಸಲ್ಲಿ ವಿಚಾರಣೆಯಲ್ಲಿ ನಾನೆಲ್ಲ ಲೈವ್ ನೋಡ್ತಾ ಇದ್ದೆ ನಾನು. ಜಡ್ಜ್ ನೇರವಾಗಿ ಕೇಳಿದ್ರು, ಆ ವಾದ ರಾಜ್ಪಾಲರು ವಕೀಲರು ವಾದ ಮಾಡುವಾಗ ರಾಜ್ಪಾಲರು ಜಡ್ಜ್ ಅವರು ನೇರವಾಗಿ ಕೇಳಿದ್ರು.